ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಸೋಮವಾರದ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ಭೂಮಿ ಅಜ್ಜಿ ಹತ್ರ ಬಂದು ಮಾತಾಡ್ತಾ ಇರ್ತಾರೆ. ಅಜ್ಜಿ, ನಾನು ನಿಮ್ಮನ್ನ ಒಂದು ವಿಷಯ ಕೇಳಲ್ಲ? ಯಾಕಂದರೆ ಆಗಲೇ ಗೌತಮ್ ಅವರು ಹೂ ತಂದು ಕೊಟ್ಟಿದ್ದಕ್ಕೆ ನೀವು ತುಂಬಾ ಖುಷಿಯಾದ್ರಿ. ಹಾಗೆ ಅವ್ರ ತಂದೆ ಕೂಡ ಅದೇ ರೀತಿ ಹೂ ತರ್ತಿದ್ರು ಅಂತ ಹೇಳಿದ್ರಿ. ಹೂ ತಂದು ಕೊಡ್ತಿದ್ರು ಅಂತ ಹೇಳಿದ್ರಲ್ಲ, ಹಾಗಿದ್ರೆ ಗೌತಮ್ ಅವ್ರ ತಾಯಿಗೆ ಯಾವ ಹೂ ಕಂಡ್ರೆ ಇಷ್ಟ ಅಂತ ಕೇಳ್ತಾಳೆ. ಯಾವ ಅಂತ ಹೇಳಿ, ಎಲ್ಲ ಹೂನೂ ಅವಳಿಗೆ ಇಷ್ಟ ಅಂತ ಹೇಳ್ತಾರೆ ಅಜ್ಜಿ. ಹೌದಾ ಅಜ್ಜಿ, ನೀವು ಅವ್ರ ತಂದೆ ತಾಯಿ ಬಗ್ಗೆ ಹೇಳ್ತೀರಾ, ನನಗೆ ಕೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗಿದ್ರೆ ಸ್ವಲ್ಪ ಹೇಳ್ತೀರಾ ಗೌತಮ್ ತಾಯಿ ಹೇಗಿದ್ರು ಅಂತ? ಅವ್ರ ಫೋಟೋನ ನಾನು ಎಲ್ಲೂ ನೋಡೇ ಇಲ್ಲ. ಹಾಗೆ ಗೌತಮ್ ಅವರು ಕೂಡ ಅವ್ರ ತಂದೆ ಬಗ್ಗೆ ಹೇಳ್ತಾರೆ, ಅವ್ರ ತಾಯಿ ಬಗ್ಗೆ ಹೇಳಲ್ಲ. ಇಲ್ಲೂ ಕೂಡ ಏನೂ ಗೊತ್ತಾಗ್ತಿಲ್ಲ ಅವ್ರು ಹೇಗಿದ್ರು ಅಂತ ಭೂಮಿಕಾ ಕೇಳ್ತಾರೆ. ಗೌತಮ್ ಅವ್ರಿಗೆ ಅವ್ರ ತಾಯಿ ಹೋಲಿಕೆ ಇದೆಯಾ? ಹೇಳಿ ಅಜ್ಜಿ, ಅವ್ರ ಬಗ್ಗೆ ತಿಳ್ಕೊಳ್ಳೋ ಆಸೆ ತುಂಬ ಇದೆ, ತುಂಬ ಕುತೂಹಲ ಇದೆ. ಯಾರು ಕೂಡ ಅವ್ರ ಬಗ್ಗೆ ಏನು ವಿಷಯ ಹೇಳಲ್ಲ, ಹೇಳಿ ಅಜ್ಜಿ ಅಂತೇಳಿ ಭೂಮಿ ಒತ್ತಾಯ ಮಾಡ್ತಿರ್ತಾಳೆ. ಆಗ ಅಜ್ಜಿ, ನೀನೇನು ಬೇಕಾದರೂ ಕೇಳು, ಆದರೆ ಇದೊಂದು ವಿಷಯ ಬಿಟ್ಟು ಅಂತ ಹೇಳ್ತಾರೆ. ಯಾಕೆ ಅಜ್ಜಿ? ನಾನು ಹೇಳೋದು ಬೇಡ, ನೀನೇನು ಇನ್ನೊಂದು ರೀತಿ ತಿಳ್ಕೊಳ್ಳೋದು ಬೇಡ, ಖಂಡಿತ ಈ ವಿಷಯದ ಬಗ್ಗೆ ತಿಳ್ಕೊಳ್ಳೋ ವಿಷಯಕ್ಕೆ ಹೋಗಬೇಡ, ಮುಂದೊಂದು ದಿನ ತಾನಾಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಈ ವಿಷಯಕ್ಕೆ ನೀ ಹೋಗಬೇಡ ಅಂತ ಅಜ್ಜಿ ಕ್ಲಿಯರಾಗಿ ಹೇಳ್ತಾರೆ. ನೋಡು, ಇನ್ನು ಮುಂದೆ ಈ ವಿಷಯನ ಪ್ರಸ್ತಾಪ ಮಾಡಬೇಡ. ಇಲ್ಲಿವರೆಗೂ ಗೌತಮನ ಒಂದು ರೀತಿ ನೋಡಿದ್ಯಾ, ಆದರೆ ನೀನು ಈ ವಿಷಯನ ಗೌತಮ ಹತ್ರ ಪ್ರಸ್ತಾಪ ಮಾಡಿದ್ರೆ ಅವನ ಇನ್ನೊಂದು ರೀತಿ ನೋಡ್ತೀಯಾ. ನೋಡು, ದಯವಿಟ್ಟು ಈ ವಿಷಯನ ಪ್ರಸ್ತಾಪ ಮಾಡಬೇಡ ಅಂತ ಅಜ್ಜಿ ಹೇಳ್ತಾರೆ. ಹಾಗೆ ಭೂಮಿಕಾ ಅಜ್ಜಿ ಯಾಕೆ ಹೇಳಿದ್ರು, ಗೌತಮರ ತಾಯಿ ವಿಷಯದಲ್ಲಿ ಏನು ರಹಸ್ಯ ಇದೆ, ಇರಲಿ, ಸಮಯ ಬಂದಾಗ ಎಲ್ಲ ಅದಾಗ ಅದೇ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಭೂಮಿಕಾ ಗೌತಮ್ ಕೊಟ್ಟ ಹೂಗಳನ್ನು ಮನೆಯವರು ಎಲ್ಲರಿಗೂ ಕೊಡ್ತಾ ಬಂದಿದ್ದಾಳೆ. ಹಾಗೆ ಮನೆ ಕೆಲಸದಲ್ಲಿ ಇದ್ದ ತಾತನ ಮೊಮ್ಮಗಳಿಗೂ ಕೂಡ ಹೂ ತೊಗೊಂಡು ಬಂದಿರ್ತಾಳೆ. ಹೀಗೆ ಹೂವನ್ನು ನೋಡಿದ ಹುಡುಗಿ, ಅಕ್ಕ ಇಲ್ಲಿವರೆಗೂ ಬಂದಿದ್ದೀರಾ, ಯಾರಾದ್ರು ಮನೆ ನೋಡಿದ್ರೆ ಏನಾರು ಅನ್ಕೊಳ್ಳಲ್ವಾ ಅಂತ ಕೇಳ್ತಾಳೆ. ಯಾರೇನು ಅನ್ಕೋತಾರೆ ಅಂತ ಭೂಮಿಕಾ ಹೇಳ್ತಾಳೆ. ಹಾಗೇನಿಲ್ಲ ಅಕ್ಕ, ಮನೇಲಿ ಯಾರು ನೋಡಿದರೆ ಅದಕ್ಕೋಸ್ಕರ ಹೇಳಿದೆ, ಬನ್ನಿ ಒಳಗೆ ಅಂತ ಹೇಳ್ತಾರೆ. ಏನಿದು ಅಕ್ಕ ಹೂ ಅಂತ ಹೇಳಿದಾಗ, ಮನೇಲಿ ತುಂಬಾ ರಾಶಿ ಹೂ ತಂದಿದ್ರು, ಎಲ್ಲ ಬಾಡಾಗಿ ಹಾಳಾಗುತ್ತಲ್ವಾ, ಅದಕ್ಕೆ ಎಲ್ರಿಗೂ ಕೊಡ್ತಾ ಇದ್ದೀನಿ, ಹಾಗೆ ನಿನಗೂ ಕೊಡೋಣ ಅಂತ ಬಂದೆ ಅಂತ ಭೂಮಿಕಾ ಹೇಳ್ತಾರೆ. ಹೌದಾ, ಬನ್ನಿ ಕೂತ್ಕೊಳ್ಳಿ ಅಂತೇಳಿ ಆ ಹುಡುಗಿ ಭೂಮಿಕನ್ನ ಕೂರಿಸ್ಬಿಟ್ಟು ನೀವು ಕುಡಿಯೋಕೆ ಅಂತ ಹೋಗ್ತೀರಾ ಅಂತ ಹೇಳಿ ಒಳಗೋಗಿರ್ತಾರೆ. ಈ ಸಮಯದಲ್ಲಿ ಭೂಮಿಕಾ ಮನೆಯೆಲ್ಲ ನೋಡ್ತಿರ್ತಾರೆ. ಆಗ ಅಲ್ಲೇ ಟೇಬಲ್ ಮೇಲೆ ಜಯದೇವನ ವಾಚ್ ಕಾಣುತ್ತೆ. ಇದನ್ನು ನೋಡಿದ ಭೂಮಿಕಾ, ಇದು ಜಯದೇವ್ದಲ್ವಾ? ಈ ಹಿಂದೆ ಜಯದೇವ್ ಆ ವಾಚ್ಗೋಸ್ಕರ ಮನೆ ಕೆಲಸದವ್ರನ್ನ ಬೈದಿರ್ತಾರೆ. ಮನೆ ಕ್ಲೀನ್ ಮಾಡುವಾಗ ಕೆಲಸದವರು ಆ ಮೊಬೈಲನ್ನು ಕೆಳಗೆ ಬೀಳಿಸೋದಕ್ಕೆ ಕಾಣಿಸ್ದೇ ಇರೋದಕ್ಕೆ ತುಂಬಾ ಬೈತಾ ಇರ್ತಾನೆ. ಇದು ನನಗೆ ಬಿಗ್ ಬ್ರೋ ಕೊಟ್ಟಿರೋ ಗಿಫ್ಟ್ ಅಂತ ಹೇಳಿರ್ತಾನೆ. ಈ ಮಾತನ್ನು ನೆನೆಸ್ಕೊಂಡ ಭೂಮಿಕಾ, ಇದು ಜಯದೇವ್ ಅವರ ವಾಚ್ ಅಲ್ವಾ, ಇದೇ ಕಿಲ್ ಬಂದಿದೆ ಅಂತೇಳಿ ಅದನ್ನು ತೆಗೆದುಕೊಂಡು ಮಾಡ್ಕೊತಾಳೆ. ಇಲ್ಲಿ ಆ ಹುಡುಗಿ ಕಾಫಿನ ತಂದ್ಕೊಡ್ತಾಳೆ. ಆಗ ಆ ವಾಚನ್ನು ಆವಿಸ್ಕೊಂಡು ಭೂಮಿಕಾ ತೆಗೆದುಕೊಂಡು ಮನೆಗೆ ಬರ್ತಾಳೆ. ಇಲ್ಲಿ ಅಂಕಲ್ ಪೇಪರ್ ಓದ್ತಾ ಕೂತಿರ್ತಾರೆ. ಭೂಮಿಕಾ ಎಲ್ಲಮ್ಮ ಹೋಗಿದೆ ಅಂತ ಕೇಳ್ತಾರೆ. ಅದೇ ಅಂಕಲ್, ಗೌತಮ್ ಅವರು ತುಂಬ ಹೂ ತಂದಿದ್ರಲ್ಲ, ಎಲ್ಲರಿಗೂ ಕೂಡ ಕೊಟ್ಟು ಬರೋಣ ಅಂತೇಳಿ ಹೋಗಿದ್ದೆ ಅಂತ ಹೇಳ್ತಾರೆ.
ಆಗ ಭೂಮಿಕಾ, ನಮ್ಮನೆ ಸರ್ವೆಂಟ್ ಇದ್ದಾರಲ್ಲ, ಆ ಮಾತು ಬರಲ್ವಲ್ಲ ತಾತ, ಅವ್ರ ಮನೆಗೆ ಹೋಗಿದೆ ಅಂಕಲ್, ಅಲ್ಲಿ ಜಯದೇವ್ ಅವರ ವಾಚ್ ಸಿಕ್ತು ಅಂತ ಹೇಳ್ತಾಳೆ. ಅದಕ್ಕೆ ವಾಚ್ ಅಲ್ಲಿಗೆ ಹೋಯ್ತು ಅಂತ ಕೇಳಬೇಕಿತ್ತು, ಜಯದೇವ್ ಅವರು ಎಲ್ಲಿ ಅಂಕಲ್ ಅಂತ ಕೇಳ್ತಾಳೆ ಭೂಮಿಕಾ. ಆಗ ಅಂಕಲ್, ಅಲ್ಲಮ್ಮ, ವಾಚ್ ಕಂಪ್ನಿಯವರು ಅಂತ ವಾಚ್ಗಳನ್ನ ಎಷ್ಟೋ ಪ್ರೊಡ್ಯೂಸ್ ಮಾಡಿರ್ತಾರೆ, ನೀನು ಈಗ ತಲೆ ಕೆಡಿಸ್ಕೊಂಡಿದ್ದಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂಕಲ್, ಇದು ಜಯದೇವ್ ಅವ್ರ ವಾಚನೇ, ನನಗೆ ಗೊತ್ತು, ಈ ಹಿಂದೆ ಇದನ್ನು ಕಳ್ಕೊಂಡಿದ್ರು, ಹಾಗೆ ಅದನ್ನು ನನಗೆ ತೋರಿಸಿದ್ರು, ಇದು ಬಿಗ್ ಬ್ರೋ ಕೊಟ್ಟಿರೋ ಸರ್ಪ್ರೈಸ್ ಅಂತೇಳಿ, ಇದು ಅವ್ರದೇ ವಾಚ್ ಅಂತ ಭೂಮಿಕಾ ಹೇಳ್ತಾಳೆ. ಈ ಮಾತಿಗೆ ಅಂಕಲ್, ಹೌದಾ, ಎಂಥ ಜನಗಳಮ್ಮ ಅವರು, ಕೆಲಸ ಕೊಟ್ಟು ಮನೆಗೆ ಕನ್ನಾಕ್ತಾರೆ ಅಂತಂದರೆ ಅದಕ್ಕೆ ಹೇಳೋದು ನಮ್ಮವ್ರು ನಮ್ಮೂರೇ, ಹೊರಗಡೆ ಅವ್ರು ಹೊರಗಡೆ, ಇಷ್ಟೆಲ್ಲ ಅನ್ನ ಕೊಟ್ಟು ಮಣ್ಣು ತಿನ್ನೋ ಕೆಲಸ ಮಾಡ್ತಾರಲ್ಲಮ್ಮ ಅವರು. ಅವನು ಕದ್ದಿದ್ದಾನೆ, ಜಯದೇವು ವಾಚ್ ಇಲ್ಲ ವಾಚ್ ಇಲ್ಲ ಅಂತ ಹುಡ್ಕಾಡ್ತಿದ್ದಾನೆ, ಬಟ್ ಇವ್ರು ನೋಡಿದ್ರೆ ಕದ್ದಿದ್ದಾರೆ, ಅವ್ರದ್ದೇ ಇಲ್ಲ ಕೆಲಸ, ಪೊಲೀಸ್ ಕಿಟ್ಕೊಡ್ಬೇಕು ಅಂತ ಹೇಳ್ತಾರೆ. ವಾಚ್ ಕೊಡಿಲಿ ಅಂತ ಹೇಳಿ ಇಸ್ಕೊಂತಾರೆ. ಆಗ ಭೂಮಿಕಾ, ಹಾಗಲ್ಲ ಅಂಕಲ್ ಅಂತ ಹೇಳ್ತಾಳೆ. ಹಾಗಲ್ಲಮ್ಮ, ಇವತ್ತು ವಾಚ್ ಕದ್ದಿದ್ದಾರೆ, ನಾಳೆ ದಿನ ಮನೆಗೆ ಬಾಂಬ್ ಇಡ್ತಾರೆ, ಇವರನ್ನ ನಂಬಾರ್ದು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಫೋನ್ ಮಾಡ್ತೀನಿ ಅಂತೇಳಿ ಫೋನ್ ತೆಗಿತಾರೆ. ಆಗ ಭೂಮಿಕಾ, ಹಾಗಲ್ಲ ಅಂಕಲ್, ಫೋನ್ ನೀಡಿ, ಎಲ್ಲೋ ಮೋಸ್ಟ್ಲಿ ಜಯದೇವ್ ಅವರು ವಾಚ್ನ ಗಾರ್ಡನಲ್ಲಿ ಬೀಳ್ಸ್ಕೊಂಡಿರ್ಬೋದು, ಅವರು ಎತ್ತಿಟ್ಕೊಂಡಿರ್ಬೋದು, ಕೊಡಬೇಕು ಅಂತ ಇದ್ರೇನೋ ಅಂತ ಹೇಳ್ತಾಳೆ. ಈ ಮಾತಿಗೆ ಅಂಕಲ್, ಹೌದಾ, ಸರಿ ಬಿಡು ಹಾಗಿದ್ರೆ ಹೋಗ್ಲಿ ಅಂತ ಹೇಳಿ, ಹಾಗಲ್ಲ ಅಂಕಲ್, ಮನೆ ಒಳಗೆ ಬಂದು ಕದೀಲಿಕ್ಕೆ CCTV camera ಇದೆ, ಅದ್ರೊಳಗೆ ಗೊತ್ತಾಗುತ್ತೆ, ಸೊ ಬರೋದಕ್ಕೆ ಚಾನ್ಸೇ ಇಲ್ಲ, ಎಲ್ಲೋ ಗಾರ್ಡನ್ ಏರಿಯಾದಲ್ಲಿ ಬೀಳಿಸಿದ್ದಾರೆ ಅಂತ ಹೇಳ್ತಾರೆ. ಹೌದಮ್ಮ, ಸರಿ ಬಿಡಮ್ಮ, ಹಾಗಿದ್ರೆ ನಾನು ಕೊಡ್ತೀನಿ ಅಂತ ಹೇಳಿ ವಾಚನ್ನು ಇಸ್ಕೊಂತಾರೆ ಅಂಕಲ್. ಇಲ್ಲಿ ಭೂಮಿ ಒಳಗೆ ಹೋಗ್ತಾಳೆ. ಆಗ ಅಂಕಲ್, ಹಬ್ಬ ಮ್ಯಾನೇಜ್ ಮಾಡಿದೆ, ಇಲ್ಲಾಂದರೆ ಅಳಿಯಂದ್ರು ರೆಡ್ ಹ್ಯಾಂಡ್ ಆಗಿ ಸಿಗ್ತಾಯಿದ್ರು, ಸ್ವಲ್ಪ ಬುದ್ಧಿ ಹೇಳಬೇಕು ಅಂತ ಅನ್ಕೋತಾರೆ. ಎಲ್ಲಿ ಗೌತಮ್ ರೆಡಿಯಾಗಿ ಆಫೀಸ್ಗೆ ಹೊರಟಿದ್ದಾರೆ. ಆಗ ಅವರ ಮನೆ ಕೆಲಸ ಮಾಡುವ ಪ್ರತಿ ಸರ್ವೆಂಟ್ಗಳ ಮುಡಿಯಲ್ಲೂ ಕೂಡ, ಅಂದರೆ ತಲೆಯಲ್ಲಿ ಹೂವಿರುತ್ತೆ. ಗೌತಮ್ ಭೂಮಿಕಾಗೆ ತಂದುಕೊಟ್ಟ ಹೂವನ್ನು ಮುಡ್ಕೊಂಡು ಕೆಲಸಗಾರರೆಲ್ಲ ಕೆಲಸ ಮಾಡ್ತಿರ್ತಾರೆ. ಇದನ್ನು ನೋಡ್ತಾ ಗೌತಮ್ ಹೇಳ್ತಾರೆ. ಆಗ ಭೂಮಿ ಹತ್ರ ಬಂದು, ನಾನು ನೀವು ತಂದುಕೊಟ್ಟ ಹೂವನ್ನು ಎಲ್ರಿಗೂ ಕೂಡ ಕೊಟ್ಟೆ. ಗೌತಮ್ ಆಗ, ಪರವಾಗಿಲ್ಲ ಬಿಡಿ, ನಾನು ನಿಮಗೆ ಅಂತ ತಂದುಕೊಟ್ಟೆ, ತಂದುಕೊಟ್ಮೇಲೆ ನೀವೇನಾದರೂ ಮಾಡಿ ಅಂತ ಹೇಳ್ತಾರೆ. ನಾನು ಅದು ಹಾಳಾಗಬಾರ್ದು ಅಂತೇಳಿ ಎಲ್ಲರಿಗೂ ಕೊಟ್ಟೆ, ಇಲ್ಲಾಂದರೆ ಅದು ಹಾಳಾಗ್ಬಿಡ್ತಿತ್ತು ಅಂತ ಭೂಮಿ ಕೂಡ ಹೇಳ್ತಾರೆ. ಅದು ನೀವು ನನಗೆ ಇಷ್ಟ ಅಂತ ಹೇಳಿ ತಂದುಕೊಟ್ರಿ, ನಾನು ಅವ್ರಿಗೆಲ್ಲ ಕೊಟ್ಬಿಟ್ಟೆ, ಸಾರಿ ಅಂತ ಹೇಳ್ತಾರೆ. ಇರಲಿ ಬಿಡಿ, ನೀವೇ ಇಷ್ಟ ಆಗಿದ್ದೀರಾ ಅಂತ ಅನ್ಕೊತಾನೆ. ಏನೋ ಹೇಳಿದ್ರಲ್ಲ ಅಂತ ಭೂಮಿ ಕೇಳ್ತಾರೆ. ಏನಿಲ್ಲ, ನಿಮ್ಮಲ್ಲಿರೋ ಒಳ್ಳೆ ಗುಣಗಳು ನನಗೆ ಇಷ್ಟ ಆಗ್ತಿದೆ ಅಂತ ಹೇಳಿದೆ ಅಂತ ಗೌತಮ್ ಹೇಳ್ತಾರೆ. ಆಗ ಭೂಮಿ ಗಣೇಶನ ಮುಂದೆ ಇದ್ದ ಹೂವನ್ನ ತೆಗೆದುಕೊಂಡು ಗೌತಮ್ ಒಂದು ನಿಮಿಷ ಹೂ ಮುಡಿಸಿ ಅಂತ ಹೇಳ್ತಾರೆ. ಆಗ ಗೌತಮ್ ತುಂಬಾನೇ ಕೆಮ್ತಾ ಇರ್ತಾರೆ. ನಿಮ್ಗೆ ಗೊತ್ತಿಲ್ವಾ ನನಗೆ ಹೂವಿನ ಇನ್ಫೆಕ್ಷನ್ ಇದೆ ಅಂತ, ಹೂವಿನ ಸ್ಮೆಲ್ ಕಂಡ್ರೆ ಆಗಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಹೂ ಕಂಡ್ರೆ ಇಷ್ಟೊಂದು ಅಲರ್ಜಿ ಅಂತ ಗೊತ್ತಿದ್ರು ಅಷ್ಟೊಂದು ಹೂ ತರಿಸಿ ಇಟ್ಟಿದ್ರಾ ಅಂತ ಕೇಳ್ತಾಳೆ ಭೂಮಿ. ಇಲ್ಲ, ನಾನು ತರಿಸಿಲ್ಲ, ಅದನ್ನು ತಂದು ಇಟ್ಟರೆ ಅಷ್ಟೇ ಅಂತ ಹೇಳ್ತಾನೆ ಗೌತಮ್. ಹೌದಾ, ತುಂಬ thanks ಅಂತ ಹೇಳ್ತಾಳೆ. ಸರಿ ಬಿಡಿ, ನಾನೇ ಹೂ ಮುಡ್ಕೊತೀನಿ ಅಂತ ಹೇಳ್ತಾಳೆ ಭೂಮಿ. ಆಗ ಗೌತಮ್ ಹೊರಗಡೆ ಹೋಗ್ತಾನೆ. ಹೋಗ್ತಾ ಹೋಗ್ತಾ, ಇಲ್ಲ ನಾನೇ ಮುಡಿಸ್ತೀನಿ ಅಂತೇಳಿ ವಾಪಸ್ ಬಂದು, ಭೂಮಿಕಾ ಆಗಿದ್ದಾಗಲಿ ನಾನೇ ಹೂ ಮುಡಿಸ್ಬಿಡ್ತೀನಿ ಕೊಡಿ ಅಂತ ಕೇಳ್ತಾನೆ. ಬೇಡ, ನೀವು ಅಲರ್ಜಿ ಅಂದ್ರಲ್ಲ ಅಂತಂದು, ಅಯ್ಯೋ ಅಲರ್ಜಿಗೆ ಇನ್ನೊಂದು ಟ್ಯಾಬ್ಲೆಟ್ಸ್ ತೊಗೊಂಡ್ರಾಯ್ತು ಅಂತ ಹೇಳ್ತಾರೆ. ಹೌದಾ, ಸ್ವಲ್ಪ ಉಸಿರು ಗಟ್ಟಿ ಇಟ್ಕೊಂಡು ಹೂ ಮುಡಿಸ್ಬಿಡಿ ಅಂತ ಭೂಮಿ ಹೇಳ್ತಾಳೆ. ಇಲ್ಲ, ಅದಕ್ಕಿಂತ ಟ್ಯಾಬ್ಲೆಟ್ಸ್ ತೊಳೆದೆ ಇದು ವಾಸಿ ಅಂತ ಹೇಳ್ಬಿಟ್ಟು ಹೂ ಮುಡಿಸ್ತಾನೆ ಗೌತಮ್. ಆಗ ಅಲ್ಲಿಗೆ ಪಾರ್ಥ ಬರ್ತಾನೆ. ಮೊಬೈಲ್ ಆನ್ ಮಾಡಿ ಫೋಟೋ ತೆಗಿತಾನೆ.
ಏನಕ್ಕೆ ಪಾರ್ಥ ಹೀಗೆ ಮಾಡ್ತಾ ಇದೀಯಾ ಅಂದಾಗ, ಬಿಗ್ ಬ್ರೋ ಇವತ್ತು ಮೊಬೈಲಲ್ಲಿ, DPಯಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ಇದೇ ಫೋಟೋ. ಎಂಥ ಒಳ್ಳೆ ಫೋಟೋ. ಅಷ್ಟೇ ಅಲ್ಲ, ಎಲ್ಲ social media, TV, news paper ಎಲ್ಲ ಕಡೆ ನಿಮ್ಮದೇ ಅವ. ಮಿಸ್ಸಸ್ ಗೌತಮ್ಗೆ ಮಲ್ಲಿಗೆ ಹೂ ಮುಡಿಸಿದ ಗೌತಮ್ ದಿವಾನ್ ಇಬ್ಬರು ಕೂಡ ಇವತ್ತು ನಮ್ಮ ಅಣ್ಣ ಅದಕ್ಕೆ ಇಬ್ಬರು ಕೂಡ ಎಲ್ಲ ಕಡೆ ಮಿಂಚ್ತಾ ಇರ್ತಾರೆ ಅಂತ ಪಾರ್ಥ ಹೇಳ್ತಾರೆ. ಬೇಡ ಪಾರ್ಥ, ಅದನ್ನು ಡಿಲೀಟ್ ಮಾಡು ಅಂತ ಗೌತಮ್ ಹೇಳ್ತಾರೆ. ಇಲ್ಲ, ಅದೆಲ್ಲ ಸಾಧ್ಯ ಇಲ್ಲ ಅಂತೇಳಿ ಹೊರಗೆ ಹೋಗ್ತಾರೆ ಪಾರ್ಥ. ಇಲ್ಲಿ ಭೂಮಿ ಹೂ ಮುಡಿಸ್ಕೊಂಡ್ಮೇಲೆ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳ್ತಾರೆ. ನೀವು ಮಲ್ಲಿಗೆ ಹೂ ಮುರಿದಿರೋ ತಾವರೆ ಹೂ ರೀತಿ ಕಾಣ್ತಾ ಇದ್ದೀರಾ ಅಂತ ಮನ್ಸಲ್ಲಿ ಅನ್ಕೊಂತಾನೆ. ಏನೋ ಹೇಳಿದ್ರಲ್ಲ ಅಂತ ಹೇಳಿದ್ರೆ, ಏನಿಲ್ಲ, ಹೂನ ಹೂ ಮುಡಿದ್ರೆ ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾನೆ ಗೌತಮ್. ಭೂಮಿಕಾ ಈ ಮಾತಿಗೆ ಶಾಕಾಗಿ, ಏನಂದ್ರೆ ನೀವು ಒಳ್ಳೆ ಕವಿ ರೀತಿ ಮಾತಾಡ್ತೀರಾ, ನಿಮಗೂ ಈ ರೀತಿ ಮಾತಾಡೋಕೆ ಬರುತ್ತಾ ಅಂತ ಕೇಳ್ತಾಳೆ. ಅಯ್ಯೋ, ಇದೆಲ್ಲ ಆನಂದನ ಜೊತೆ ಸೇರಿ ಹೀಗಾಗ್ಬಿಟ್ಟೆ ನಾನು ಅಂತ ಗೌತಮ್ ನಾಚ್ಕೋತಾರೆ. ಆಗ ಅಲ್ಲಿಂದ ಗೌತಮ್ ಹೋಗ್ತಾರೆ. ಇತ್ತ ಭೂಮಿ ಮಲ್ಲಿಗೆ ಹೂ ಮುರಿದಿರೋ ತಾವರೆ ರೀತಿ ಈ ಮಾತನ್ನ ಹೇಳಿದ ಕೇಳಿಸ್ಕೊಂಡು ತುಂಬಾ ನಾಚ್ಕೊಂಡು ಹಾಗೆ ನಿಂತಿರ್ತಾರೆ. ಇಲ್ಲಿ ಜಯದೇವ್ಗೆ ಅಂಕಲ್ ವಾಚ್ ತಂದು ಕೊಡ್ತಾರೆ. ಮ್ಯಾಮ್, ವಾಚ್ ಎಲ್ಲಿತ್ತು? ನೀನು ಎಲ್ಲಿ ಬಿಟ್ಟು ಬಂದಿದ್ಯೋ ಅಲ್ಲೇ ಇತ್ತು ಅಂತ ಅಂಕಲ್ ಹೇಳ್ತಾರೆ. ನೀವ್ಯಾಕಲ್ಲಿ ಹೋಗಿದ್ರಿ? ನಾನು ಹೋಗಿರ್ಲಿಲ್ಲಪ್ಪ, ಭೂಮಿಕಾ ಹೋಗಿದ್ಲು ಅಂತ ಅಂಕಲ್ ಹೇಳ್ತಾರೆ. ಹೌದು, ಭೂಮಿಕಾ ಹೋಗಿದ್ಲು, ಭೂಮಿಕಾಗೆ ಈ ವಾಚ್ ಸಿಕ್ಕಿದೆ. ಅಲ್ಲ ಅಳಿಮಯ್ಯ, ನಾವೇನೇ ಮಾಡಿದ್ರು ಹುಷಾರಾಗಿರ್ಬೇಕು, ಅದು ಮಾಡಬಾರ್ದನ್ನ ಮಾಡೋಕ್ಕೋದಾಗ ಇನ್ನೂ ಹುಷಾರಾಗಿರ್ಬೇಕು ಅಂತ ಹೇಳ್ತಾರೆ. ತಪ್ಪು ಮಾಡಬಾರ್ದು, ತಪ್ಪು ಮಾಡಿದ್ಮೇಲೆ ಸಾಕ್ಷಿನ ಬಿಡಬಾರ್ದು. ಅಂದ್ರಲ್ಲಿ ವಾಚ್ ಬಿಟ್ಟು ಬಂದಿದ್ಯಾ, ಇದು ನಿಮ್ಮ ಅತ್ತಿಗೆ ಕೈಲಿ ಸಿಕ್ಕಿದೆ, ಏನಾದರೂ ಅವಳು ಹೋಗಿ ನಿಮ್ಮ ಅಣ್ಣನ ಹತ್ರ ಹೇಳ್ಬಿಟ್ಟಿದ್ರೆ? ನನಗೆ ಗೊತ್ತು ಆ ಹುಡುಗಿ ಇಲ್ಲಿ ಇರಬಾರ್ದು ಅಂತ. ತಾತನ ನೋಡೋಕೆ ಬಂದವಳನ್ನ ಪೋಸ್ಟ್ಲಾಸಿ ನೀನೇ ಇಲ್ಲಿ ಇಸ್ಕೊಂಡಿದ್ಯಾ, ನೀನು ಕುಮ್ಮಕ್ಕಿದೆ ಅಂತ ನನಗೆ ಗೊತ್ತು. ನಿನ್ನ ರಂಗಿನ ಆಟ ಹೊರಗೆ ಬಂದಾಗ ನಿನ್ನ ಬುಡ ಅಲ್ಲಾಡುತ್ತೆ ಕಣೋ ಅಂತ ಹೇಳ್ತಾರೆ. ಆಗ ಜಯದೇವ್, ಮಾಮ್ಸ್ ಈಗ ಅತ್ತಿಗೆಗೇನೋ ಅನುಮಾನ ಬಂದಿಲ್ಲ ತಾನೇ ಅಂತ ಹೇಳ್ತಾರೆ. ಏನೂ ಅನುಮಾನ ಬಂದಿಲ್ಲ, ನಾನೇಗೋ ನಿಭಾಯಿಸಿದೆ, ಅವರೇ ವಾಚ್ ಕದ್ದಿದ್ದಾರೆ, ಅವರೇ ಕಳ್ಳರು ಅಂತೇಳಿ ಸ್ವಲ್ಪ ಎದುರಿಸ್ದೆ. ಭೂಮಿಕಾ ವಾಚ್ ಯಾರ್ದು ಅಂತ ಗೊತ್ತಿಲ್ಲ ಪಾಪ, ಗೊತ್ತಿಲ್ಲದೆ ತೊಗೊಂಡಿದ್ದಾರೆ ಅಂತ ಹೇಳಿದ್ಲು. ಅವಳು ಒಳ್ಳೆಯವಳಾಗಿದ್ದಕ್ಕೆ ನೀನು ಬಚಾವಾದೆ ಮಗ, ಇದೆಲ್ಲ ಬಿಟ್ಬಿಡು ಅಂತ ಅಂಕಲ್ ಜಯದೇವ್ಗೆ ಹೇಳ್ತಾರೆ. ನಾವು ಹುಡುಗರು ಏನಾರು ಮಾಡ್ಕೊಂತೀವಿ, ನೀವು ಸುಮ್ಮನೆ ಇರು ಅಂತ ಹೇಳ್ತಾರೆ. ಕಣ್ಣು ಮುಚ್ಕೊಂಡು ಹಾಲು ಕುಡಿಬಾರ್ದು ಅಂದ್ರಲ್ಲಿ ನೀನು ಊಟನೇ ಮಾಡ್ತಾ ಇದೀಯಾ, ಏನು ಮಾಡ್ತೀಯಾ ಮಾಡು. ಇಲ್ಲಿ ಮಹಿಮಾಗೆ ಮಂದಾಗಿನಿ ಕಾಲ್ ಮಾಡ್ತಾಳೆ. ಅಮ್ಮ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ, ಏನು ವಿಷಯ ಕಾಲ್ ಮಾಡಿದ್ದು ಅಂತ ಭೂಮಿ ಕೇಳ್ತಾಳೆ. ಏನಿಲ್ಲ, ನಿಮ್ಮ ಡ್ಯಾಡಿ ನಿನ್ನ ಹೆಸರಲ್ಲಿ FD ಇಡಬೇಕು ಅಂತ ಹೇಳ್ತಿದ್ದಾರೆ. ನನಗೆ ಯಾಕಮ್ಮ ಇದೆಲ್ಲ, ಎಲ್ಲ ನೀವೇ ಮಾಡ್ಕೊಳ್ಳಿ ಅಂತ ಭೂಮಿ ಹೇಳ್ತಾಳೆ. ನೀನು ಹೇಳೋದೇನೋ ಸರಿ, ಆದರೆ ನಿಮ್ಮ ಅಪ್ಪನ ಸ್ವಭಾವ ನಿನ್ಗೆ ಗೊತ್ತಲ್ವಾ, ಜೀವಾಗೆ ಅಪೇಕ್ಷೆಗೆ ಇಬ್ರಿಗೂ ಮಾಡಿಸಿದ್ದಾರೆ, ಅವರಿಬ್ರಿಗೂ ಮಾಡಿಸಿದ್ಮೇಲೆ ನಿನಗೂ ಮಾಡಿಸ್ಬೇಕಲ್ವಾ ಅಂತ ಹೇಳ್ತಾರೆ. ಕಂದ, ನೀನು ಎಷ್ಟೇ ಶ್ರೀಮಂತಲಾಗಿರ್ಬೋದು, ನಿನ್ನ ಗಂಡ ನಿನ್ನ ಮಹಾರಾಣಿ ಥರನೇ ನೋಡ್ಕೋತಾ ಇರ್ಬೋದು, ಆದರೆ ನಮಗೆ ನೀನು ಮಗಳಲ್ವಾ, ನಾವಿರೋವರೆಗೂ ನಾವು ನಿನ್ನ ಕೇರ್ ಮಾಡೋದು ತಪ್ಪಲ್ಲ ಅಂತ ಹೇಳ್ತಾರೆ. ಭೂಮಿ ಕೂಡ ನಗ್ತಾ ಇರ್ತಾಳೆ. ಅಮ್ಮ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಅಪ್ಪನ ಪ್ರೀತಿಗೆ ಹರ್ಟ್ ಮಾಡಲ್ಲ, ಖಂಡಿತ ಮಾಡ್ತೀನಿ ಅಂತ ಹೇಳ್ತಾಳೆ. ಹಾಗಿದ್ರೆ ಸಿಗ್ನೇಚರ್ ಮಾಡೋಕೆ ಯಾವಾಗ ಬರ್ತೀಯ ಅಂತ ಹೇಳಿದಾಗ ನಾ ಹೇಳ್ತೀನಮ್ಮ ಅಂತ ಹೇಳಿ ಇಡ್ತಾಳೆ ಫೋನನ್ನು.
ಅದಕ್ಕೆ ಹೇಳೋದು, ಹೆತ್ತ ತಂದೆ ತಾಯಿ ಮುಂದೆ ಯಾವ ಪ್ರೀತಿನೂ ಇಲ್ಲ ಅಂತೇಳಿ ತುಂಬಾ ಖುಷಿ ಪಡ್ತಾಳೆ ಭೂಮಿಕಾ. ಇಲ್ಲಿ ಜಯದೇವ್ ಕಾರ್ನಲ್ಲಿ ಬರ್ತಿರ್ತಾರೆ. ಅಪೇಕ್ಷಾ ಮುಂದೆನೇ ಬರ್ತಾ ಇರ್ತಾಳೆ. ಹಾಯ್ ಅಪ್ಪಿ ಅಂತೇಳಿ ಕಾರ್ನಿಂದ ಇಳಿದು ವಿಶ್ ಮಾಡ್ತಾರೆ. ಹಾಯ್ ಅಂತ ಹೇಳ್ತಾರೆ. ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾರೆ. ನಾನು ನಿಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಹೌದಾ, ನೀವು ಹೊರಡಿ, ನನಗೆ ಶೂಟಿಂಗ್ ಇದೆ ಅಂತ ಹೇಳ್ತಾಳೆ. ಶೂಟಾ, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಜಯದೇವ್ ಕರ್ತಾರೆ. ಇಲ್ಲ ಇಲ್ಲ, ನೀವು ಹೋಗಿ ಅಂತ ಹೇಳ್ತಾಳೆ. ಪರವಾಗಿಲ್ಲ, ನೀವು ಕ್ಯಾಬ್ ಬೇರೆ ಮಾಡ್ಕೊ ಹೋಗ್ತೀರಾ, ಬನ್ನಿ ಅಂತ ಜಯದೇವ್ ಕೂಗ್ತಾ ಇರ್ತಾರೆ. ಆಗ ಅಪೇಕ್ಷಾ, ಇವ್ರು ಇಲ್ಲೇ ನಿಲ್ಸ್ಕೊಂಡು ನಿಂತಿದ್ದಾರೆ, ಬಟ್ ಈ ಪಾರ್ಥ ಬೇರೆ ಬಂದುಬಿಟ್ರೆ ಏನು ಮಾಡ್ದಪ್ಪ ಅಂತ ಯೋಚನೆ ಮಾಡ್ತಿರ್ತಾಳೆ. ಇಲ್ಲ, ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದಾಳೆ, ನೀವೇನು ತೊಂದರೆ ತೊಗೊಬೇಡಿ ಅಂತ ಅಪೇಕ್ಷೆ ಹೇಳ್ತಾಳೆ. ಹೌದಾ, ನನ್ನ ಫ್ರೆಂಡ್ ಎಲ್ಲಿ ಬರ್ತಾಳೆ, ಅಟ್ಲೀಸ್ಟ್ ಅಲ್ಲಿವರೆಗೂ ಅವರು ಡ್ರಾಪ್ ಮಾಡ್ತೀನಿ ಅಂತ ಜಯದೇವ್ ಹೋಗ್ತಾರೆ. ಅಪೇಕ್ಷೆಗೆ ಏನು ಮಾಡೋದು ಒಂದು ಗೊತ್ತಾಗಲ್ಲ, ಸುಮ್ಮನೆ ನಿಲ್ತಾರೆ. ಇತ್ತ ಪಾರ್ಥ ಬೈಕ್ ತೊಗೊಂಡು ಅದೇ ರೋಡ್ನಲ್ಲಿ ಬರ್ತಾ ಇರ್ತಾರೆ. ಇದಾಗಿತ್ತು ಅಮೃತಧಾರೆಯ ಸೋಮವಾರದ ಸಂಪೂರ್ಣ ಸಂಚಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.